ನಿಪ್ಪಾಣಿ ನಗರಸಭೆ ಪೌರಕಾರ್ಮಿಕರು ತಮಗೆ ಸಿಕ್ಕ ಆರ್ಸಿ, ಡ್ರೈವಿಂಗ್ ಲೈಸೆನ್ಸ್, ಹಣವಿದ್ದ ಪರ್ಸ್ ಮತ್ತು ಸಾವಿರಾರು ರೂಪಾಯಿ ಮೌಲ್ಯದ ಮೊಬೈಲ್ ಕಳೆದುಕೊಂಡವರಿಗೆ ಮರಳಿ ನೀಡಿ ಮಾನವೀಯತೆ ಮೆರೆದ ಘಟನೆ ನಿಪ್ಪಾಣಿ ನಗರದ ಉದ್ಯಾನವನದಲ್ಲಿ ನಡೆದಿದೆ. ನಿಪ್ಪಾಣಿ ಜತ್ರಾಟ್ ವೇಸ್ ನಿವಾಸಿ ರಮೇಶ್ ವಿಷ್ಣು ಮರಾಠೆ ಹಣ ಮತ್ತು ಅವಶ್ಯಕ ದಾಖಲಾತಿಗಳಿದ್ದ ಪರ್ಸ್ ಮತ್ತು ಮೊಬೈಲ್ ಕಳೆದುಕೊಂಡಿದ್ದ ವ್ಯಕ್ತಿ. ಅವರು ಉದ್ಯಾನವನದಲ್ಲಿ ತನ್ನ ಪರ್ಸ್ ಮತ್ತು ಮೊಬೈಲ್ ಬಿಟ್ಟು ಮರೆತು ಹೋಗಿದ್ದರು. ನಿಪ್ಪಾಣಿ ಪೌರಕಾರ್ಮಿಕರಾದ ರೇಖಾ ಭೋಸ್ಲೆ, ದಿಲೀಪ್ ಶಿಂಧೆ, ಸನ್ನಿ ಭೋಸ್ಲೆ ಉದ್ಯಾನವನದಲ್ಲಿ ಸ್ವಚ್ಛತೆ ಕೆಲಸ ನಿರ್ವಹಿಸುತ್ತಿದ್ದಾಗ ಅವರಿಗೆ ಪರ್ಸ್ ಮತ್ತು ಮೊಬೈಲ್ ಕಾಣಿಸಿತು. ಆದರೆ ಅವರು ಯಾವುದೇ ರೀತಿಯ ಸ್ವಾರ್ಥ ಬಯಸದೆ ಅವರು ಪರ್ಸ್ ಮತ್ತು ಮೊಬೈಲ್ ಮರಳಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಈಗಿನ ಕಾಲದ ಸಮಾಜಕ್ಕೆ ಇಂತಹವರ ಅವಶ್ಯಕತೆ ತುಂಬಾ ಇದೆ.